ಕೊಂಡು ಓದಿದ್ದೇನೆ, ಕೊಡ್ತಾನೇ ಇದ್ದೇನೆ. ಸಾಯೋ ತನಕ ಅದರ ಧೂಳು ಹೊಡೆಯುತ್ತಾ ಓದ್ತಾ ಅವುಗಳ ನಡುವೆ ಸಾಯಬೇಕು ಅನ್ನುವುದೇ ನನ್ನ ಆಸೆಯಾಗಿದೆ. ಆದ್ರಿಂದ ಓದುವುದು ಹವ್ಯಾಸವಾಗಿಲ್ಲ ನನಗೆ, ಅದು ಅಭ್ಯಾಸ ಆಗಿದೆ, ಅದು ನನ್ನ ಸಂಸ್ಕೃತಿ ಆಗಿದೆ. ನನಗೆ ಒಂದು ಉರಿ ಯಾವುದ್ರಲ್ಲಾದ್ರೂ ಕಟ್ಟಿಕೊಟ್ಟಂತ ಹಾಳೆ ಕಂಡ್ರು ಅದರಲ್ಲಿ ಓದುವಂತದ್ದಿದ್ರೆ ಹುಡುಕ್ತಾ ಇರ್ತೇನೆ ನಾನು. ಅಕ್ಷರ ಕಂಡಾಗಲೆಲ್ಲ ಕಣ್ಣು ನನ್ನ ತೆರೆದುಕೊಳ್ತದೆ. ನಾನು ಒಳ್ಳೆಯ ಒಳ್ಳೆಯ ನಿಜವಾಗೂ ಚುರುಮುರಿ ಕಟ್ಟದ ಪೇಪರನ್ನು ಕೂಡ ಕಿಸೆಯಲ್ಲಿ ಇಟ್ಕೊಂಡು ಮನೆಗೆ ಬಂದದ್ದುಂಟು. ಇವತ್ತು ನಾನು ಪುಸ್ತಕಗಳನ್ನು ತುಂಬಾ ಪ್ರೀತಿಸ್ತೇನೆ. ಯಾಕೆಂದ್ರೆ ಒಳ್ಳೆಯ ಪುಸ್ತಕಗಳು ಮನುಷ್ಯರನ್ನ ಪ್ರೀತಿಸುವುದನ್ನು ಕಲಿಸ್ತವೆ, ಮನುಷ್ಯರನ್ನ ಬಾಳುವುದನ್ನು ಕಲಿಸ್ತವೆ, ಮನುಷ್ಯರ ಜೊತೆ ಹೇಗೆ ಇರಬೇಕು ಅನ್ನೋದನ್ನು ಕಲಿಸ್ತವೆ. ಸ್ನೇಹಿತರೆ, ನಾವು ವಿಷಯಕ್ಕೆ ಬರೋಣ. ಅವನು ಎಲ್ಲಿ ಬದುಕನ್ನು ಕಂಡುಕೊಂಡಿದ್ದಾನೋ ಅಲ್ಲಿ ಅದನ್ನು ಹುಡುಕ್ತಾ ಇದ್ದಾನೆ, ಅದಕ್ಕೆ ಆನಂದದಿದ್ದಾನೆ. ಅವನಿಗೆ ಅನಿಲು ಬೇಜಾರಿಲ್ಲ, ಯಾರು ಹೇಳ್ತಾರೆ ಅಂತ ಗೊತ್ತಿಲ್ಲ. ಹಸಿವಾದಾಗ ಯಾರ ಹತ್ರನೂ ಅಲ್ಲೇ ಬೇಡ್ಕೊಂಡು ತಿಂತಾನಂತೆ. ನನಗೆ ಆವಾಗ ಮಾತ್ರ ನಾ ಜೀವನದಲ್ಲಿ ಕಾಣದೆ ಹೋದಂತ ಒಂದು ದೊಡ್ಡ ಸುಖವನ್ನು ಪಡೆದೆ ಮತ್ತು ಪಾಠವನ್ನು ಪಡೆದೆ. ಅವನು ಹೇಳ್ತಾನೆ, ಅವನು ಒಂದು ವಾಕ್ಯವನ್ನು ಹೇಳ್ದ, ಅದು ಇಷ್ಟು ಚೆನ್ನಾಗಿದೆ. ಅದರದ್ದು ಒಂದು ವಾಕ್ಯ, Evil men are always on the throne, but when the evil men downfall, the only good men will live to see it ಅಂತ. ನಾನು ಅದನ್ನು ಕನ್ನಡದಲ್ಲಿ ಮಾತ್ರ ಹಾಕಿದೆ. ಕೆಟ್ಟವರು ಯಾವತ್ತೂ ಪಟ್ಟವನ್ನೇರುತ್ತಾರೆ, ಆದರೆ ಕೆಟ್ಟವರು ಚಟ್ಟವನ್ನೇರುವಾಗ ಅದನ್ನು ನೋಡಲು ಒಳ್ಳೆಯವರು ಮಾತ್ರ ಇರುತ್ತಾರೆ ಅಂತ. ಅದು ನನಗೆ ಗೊತ್ತಿಲ್ಲ, ಆದರೆ ಆ ಸಾಲುಗಳನ್ನು ಅವನು ಧ್ಯಾನಿಸಿ ಪ್ರತಿ ಒಂದನ್ನು ಹೇಳ್ತಾ ಇದ್ದ. ಇವತ್ತು ನಮಗೇನಾಗಿದೆ ಅಂದ್ರೆ ಓದುವ ಸಂಸ್ಕೃತಿ ಇಲ್ಲ ಅಂತ ನಾವು ಹೇಳ್ಬೋದು. ಆದರೆ ಇವತ್ತು ಮೊಬೈಲಲ್ಲಾದರೂ ಜನ ಓದ್ತಾರಲ್ಲ, ಓದುವ ಸಂಸ್ಕೃತಿ ಇಲ್ಲದೇ ಇಲ್ಲ. ಅದು ಈ ಕಾಲಕ್ಕೆ ಬೇರೆ ಆಗಿದೆ. ಈಗ ಮೊದಲು ಏನನ್ನು ಮಾಡೋದಿಲ್ಲ, ಮೊದಲು ವಾಟ್ಸಪ್ ಅದನ್ನು ತಕ್ಕೊಂಡು ಶುರು ಮಾಡ್ತಾರೆ. ಓದು ಹವ್ಯಾಸ ಅಭ್ಯಾಸ ಇದ್ದೇ ಇದೆ, ಅದು ಏನೂ ಇರ್ಬೋದು, ಅದು ಈಗ ಆನ್ಲೈನ್ ಆಗಿದೆ. ಆದರೆ ಅದರಿಂದಾಗಿ ನಿಮ್ಮ ಮನಸ್ಸು ಪ್ರಫುಲ್ಲಿತಗೊಳ್ಳುವಂತಾದರೆ, ಓದುವುದರಿಂದ ನಿಮ್ಮ ಮನಸ್ಸು ಹಗುರಾಗುವಂತಾದರೆ, ಓದುವುದರಿಂದ ನಿಮ್ಮ ವ್ಯಕ್ತಿತ್ವ ವಿಕಸನವಾದರೆ, ಓದುವುದರಿಂದ ನೀವು ಮಾನಸಿಕವಾಗಿ ದೈಹಿಕವಾಗಿ ಇನ್ನೂ ಗಟ್ಟಿಯಾಗುವಂತಾದರೆ ಆ ಹವ್ಯಾಸ ಅದು ಅಭ್ಯಾಸವಾಗಲಿ ಹವ್ಯಾಸವಾಗಲಿ ಅದು ಯಾವತ್ತೂ ನಿಮಗೆ ಖುಷಿಯನ್ನು ತಾಕತ್ತನ್ನು ಕೊಡ್ತದೆ. ಮೊನ್ನೆ ನಾನು ನಮ್ಮ ಶಾಂತರಾಜ ಐತಾಳರು ಅಂದ್ರೆ ನನಗೆ ದೇವರು ಕೊಟ್ಟಂತ ಹಿರಿಯ ಗೆಳೆಯರು, ಅವರು ಅವರ ಆತ್ಮಚರಿತ್ರೆ ಅಂತ ಇರುವಂತ ನನ್ನ ಸಣ್ಣ ಪತ್ರಿಕೆಯಲ್ಲಿ ನಾನು ನಿಮ್ಗೆ ಆಮೇಲೆ ತೋರಿಸ್ತೇನೆ, ಅಲ್ಲಿ ಇದ್ದ ಅದನ್ನು ಕೊಡ್ತೇನೆ. ನಾನು ಮೂವತ್ತೆಂಟು ವರ್ಷದಿಂದ ನಾಗರಿಕ ಎನ್ನುವಂತ ಇಲ್ಲಿಯ ದಕ್ಷಿಣ ಕನ್ನಡದವರೇ ಜಿ ಆರ್ ಪಾಂಡೇಶ್ವರ್ ಅಂತ ದೊಡ್ಡ ಹಿರಿಯ ಕವಿಯವರು, ಗೋವಿಂದ ಪೈ ಅವರು ಗೋವಿಂದ ಪೈ ಅವರು ಅವರ ಕವಿತೆಯನ್ನು ನೋಡಿ ಆಕರ್ಷಿತರಾಗಿ ಅದನ್ನು ಮೆಚ್ಚುಗೆ ವ್ಯಕ್ತಪಡಿಸಲಿಕ್ಕೆ ಅವರು ಸ್ಕೂಲಿಗೆ ಬಂದಂತೆ. ಅವರು ಹಿಡಿದು ಅರವತ್ನಾಲ್ಕನೇ ಇಸ್ವಿಯಿಂದ ಎಂಬತ್ತೊಂದನೇ ಇಸ್ವಿವರೆಗೆ ಯಾವ ಪತ್ರಿಕೆಯನ್ನು ನಡೆಸಿದ್ರೋ ಆ ಪತ್ರಿಕೆಯನ್ನು ಮೂವತ್ತೆಂಟು ವರ್ಷದಿಂದ ನಡೆಸಿಕೊಂಡು ನಾನು ಬದುಕ್ತಾ ಇದ್ದೇನೆ. ನನಗೆ ಬೇರೆ ಉದ್ಯೋಗ ಇಲ್ಲ. ಪುಸ್ತಕವನ್ನ ಓದುವುದು, ಓದುವಂತ ಬರಹವನ್ನು ಬರೆಯುವುದು, ಅದನ್ನು ಮಾರುವುದು, ಅದರಿಂದ ಜೀವಿಸುವುದು. ನನಗೆಲ್ಲ ಎಂತೆಂಥ ಚಂದಾದಾರರಿದ್ದಾರೆ ಅಂದ್ರೆ ವರ್ಷಕ್ಕೆ ಎರಡು ಮೂರು ಬಾರಿ ಬಂದು, ಏ ಕೃಷ್ಣಮೂರ್ತಿ ನೀ ಚಲೋ ಬರೀತಾ ಇದ್ದೆ ತಗೋ ತಗ ಅಂತ ದುಡ್ಡು ಕೊಡೋರಿದ್ದಾರೆ, ಒಪ್ಪಿಕೊಳ್ಳೋರಿದ್ದಾರೆ. ನಾನು ನನಗೆ ಮೆಟ್ಟಿನಲ್ಲಿ ಹೊಡಿತೇನೆ ಅಂತ ಹೊಡಿಲಿಕ್ಕೆ ಬಂದವರಿಗೂ ಕೈ ಮುಗಿದು ಕೂರಿಸ್ತೇನೆ, ನಾನು ಗೌರವಿಸ್ತೇನೆ, ಅವರ ಅಭಿಪ್ರಾಯವನ್ನು ಪ್ರಕಟಿಸ್ತೇನೆ. ಹೀಗಾಗಿ ಜನರು ಅಭಿಪ್ರಾಯದ ಕನ್ನಡಿಯಲ್ಲಿ, ನನ್ನ ಪತ್ರಿಕೆ ಎಂಬ ಕನ್ನಡಿಯಲ್ಲಿ ಅವರ ಮುಖ ನೋಡಿಕೊಳ್ಳಿ ಅಂತ ನಾನು ಬರೀತಾ ಇದ್ದೇನೆ, ಬದುಕ್ತಾ ಇದ್ದೇನೆ. ನೀವು ಕೇಳಿರ್ಬೋದು, ಇವತ್ತು ನೂರ ನೂರಕ್ಕೂ ಎಷ್ಟೋ ಪುಸ್ತಕಗಳನ್ನು ಬರೆದಾರೆ ನಮ್ಮ ಗೆಳೆಯ ವಿಶ್ವೇಶ್ವರ ಭಟ್ ಅವರು. ನಾನು ಸೇರಿ ಮೊದಲು ಅವರಿಗೆ ಪತ್ರಿಕೋದ್ಯಮಕ್ಕೆ ತಂದು ಅವರ ಹಸ್ತಾಕ್ಷರದಲ್ಲಿ ಬರೆದ ಪತ್ರಿಕೆಗೆ ನಾನೇ ಬರೆದವ, ಅವರ ಹಸ್ತಾಕ್ಷರ ಬಹಳ ಚೆಂದ. ಅವರು ನಾವು ಸೂರಿ ಸೇರಿ ಪತ್ರಿಕೋದ್ಯಮಕ್ಕೆ ಬಂದಿದ್ದೇವೆ. ನಾನು ಹಳ್ಳಿಯಲ್ಲಿದ್ದೇನೆ, ಅವರು ಬೆಂಗಳೂರಿನಲ್ಲಿದ್ದಾರೆ, ದೇಶ ವಿದೇಶದಲ್ಲಿ ತಿರುಗ್ತಾ ಇದ್ದಾರೆ. ಇವತ್ತು ಕನ್ನಡ ನಾಡಿನ ಸಂಪತ್ತಾಗಿದ್ದಾರೆ. ನನಗೆ ಶಿವ ಶಿವರಾಮ್ ಕಾರಂತರು, ನಾನು ಸೈಕಲ್ ಹೊಡ್ಕೊಂಡು ಅವ್ರ ಜೊತೆ ಮೂರು ತಾಸು ಕೆರಸಪ್ಪಾದ ಈ ಅಣೆಕಟ್ಟಿನ ಸಲುವಾಗಿ ನಡೆದ ಹೋರಾಟದಲ್ಲಿ ಕುಸುಮಾ ಸ್ವರೂಪ್ ಅಂತ ಅವರು ಕಳಿಸಿದಾಗ ಮೂವತ್ತು ಕಿಲೋಮೀಟರ್ ನಡೆದು ಶಿವರಾಮ್ ಕಾರಂತರನ್ನು ಬೆಳಗ್ಗೆ ಐದೂವರೆ ಗಂಟೆಗೆ ಅವರ ಅಂಬಾಸೆಡರ್ ಕಾರಿನಿಂದ ಇಳಿಸಿಕೊಂಡು ಅವರ ಜೊತೆ ಮೂರು ತಾಸು ಕಳೆದಿದೆ. ಅವರು ನನಗೆ ಹೇಳಿದ ಒಂದು ಮಾತಿದೆ, ಪುಕ್ಕಟೆಯಾಗಿ ಯಾವುದನ್ನು ಯಾರಿಗೂ ಕೊಡಬೇಡ, ಪುಕ್ಕಟೆ ಕೊಟ್ಟ ತಕ್ಷಣ ನೀನು ಪುಕ್ಕಟೆ ಆಗೋಗ್ತೆ ಅಂತ ನಂಗೆ ಹೇಳಿದರು ಅವರು. ಅವರು ಎಷ್ಟು ದೊಡ್ಡವರು ನಾನು ಹೇಳುವುದಿಲ್ಲ, ಆದರೆ ಅವರು ಕೊಟ್ಟ ಆ ಮಂತ್ರದಂಡ ಹಿಡ್ಕೊಂಡು ನಾನು ಸಣ್ಣ, ಅವರು ವಸಂತ ಪತ್ರಿಕೆ ಎಲ್ಲ ನಿಲ್ಲಿಸಿದ್ರು, ಆದರೆ ನಾನು ನಿಲ್ಲಿಸಲಿಲ್ಲ. ಮೂವತ್ತೆರಡು ಕ್ರಿಮಿನಲ್ ಕೇಸುಗಳು ನನ್ನ ಮೇಲೆ ಆದವು, ಬಿಡಲಿಲ್ಲ. ಇವತ್ತು ಅದೇ ಊರಿನಲ್ಲಿ ಇದ್ಕೊಂಡು ಈ ಪತ್ರಿಕೆ ನಡೆಸ್ಕೊಂಡೇ ನಾನು ಜೀವನ ಮಾಡ್ತಾ ಇದ್ದೆ. ಮತ್ತೆ ಮರ್ಯಾದೆಯಿಂದ, ನಿಯತ್ತಿನಿಂದ ಪ್ರಾಮಾಣಿಕವಾಗಿ ಬದುಕಿದ್ರೆ ಎಲ್ಲರಿಗೂ ಅನ್ನ ಉಂಟು. ನನಗೆ ಅನ್ನ ಇದೆ. ನಾನು ಈಗ ಇಲ್ಲಿ ಪತ್ರಕರ್ತರೆಲ್ಲ ಬಹಳ ಆದ್ರೂ ಅಡ್ಡಿಲ್ಲ, ಎಲ್ಲ ಕಾರ್ಯಕ್ರಮವನ್ನು ನೋಡಿ ಅಲ್ಲಿ ಆಗುವಂತ ಒಳ್ಳೆಯದು ಕೆಟ್ಟದ್ದು ಸೇರಿಸಿ ಬರೀತೇನೆ. ಯಾರೋ ಒಬ್ಬರದನ್ನು ಬರೆಯುವುದಿಲ್ಲ, ಒಬ್ಬರು ಲೀಡ್ ಬರೆದು ಮುಗಿಸೋದಿಲ್ಲ. ಮೊದಲಿನಿಂದ ಕೊನೆಯವರೆಗೆ ಏನಾಯ್ತು ಅಂತ ತಿಳ್ಕೊಂಡು ನಾನು ಬರೀತೇನೆ. ಮತ್ತೆ ಈ ಇಂಥ ಕಾರ್ಯಕ್ರಮಗಳು ಎಲ್ಲೇ ನಡೀಲಿ ಅದರ ಬಗ್ಗೆ ನನ್ನ ಅಭಿಪ್ರಾಯವನ್ನ ಪ್ರಾಮಾಣಿಕವಾಗಿ I present with good will. ಆಗ ತನ್ನಿಂತಾನೆ a good journalist has no friends and no foes. ಒಬ್ಬ ಒಳ್ಳೆಯ ಪತ್ರಕರ್ತನಿಗೆ ಕಾಯಂ ಮಿತ್ರರೂ ಇರುವುದಿಲ್ಲ, ಕಾಯಂ ಶತ್ರುಗಳೂ ಇರುವುದಿಲ್ಲ. ನಾನಿವತ್ತು ವಿಶ್ವನಾಥ್ ಶೆಣೈಯವರೇ, ನಿಮ್ಮದು ಒಳ್ಳೆಯದನ್ನು ಬರೆದ್ರೆ ನಾಳೆ ನೀವು ಕೆಟ್ಟದ್ದು ಮಾಡಿದ್ರೆ ಅದನ್ನು ಬರೀತೇನೆ.
ನಾಡ್ದನ್ನು ಮತ್ತು ಒಳ್ಳೆಯದನ್ನು ಹುಡುಕಿ ಬರೀತದೆ. ಆಗ ನೀವು ತನ್ನಿಂದಾನೇ ನನಗೆ ಗೆಳೆಯರಾಗ್ತದೆ. ಆದ್ರಿಂದ ಪತ್ರಿಕೆಯ ಓದು, ಪತ್ರಿಕೆಯ ಓದುವ ಹವ್ಯಾಸಗಳು ಎಲ್ಲವೂ ಸರ್ ನಿಮ್ಮನ್ನು ನೋಡಿ ನಂಗೆ ಖುಷಿ ಆಯ್ತು. ಮನೆಯಲ್ಲಿ ಪುಸ್ತಕ ಈಗ ಇಟ್ಕೊಳ್ಳೋರೇ ಬಹಳ ಕಡಿಮೆ. ನಾನು ಒಂದು ಮನೆ ಮನೆಯನ್ನೇ ಓದ್ಲಿಕ್ಕೋಸ್ಕರ ಕಟ್ಸಿಬಿಟ್ಟಿದ್ದೇನೆ. ನನ್ನ ಜೀವನದ ಆಸ್ತಿ ಅಂದ್ರೆ ಓದು ಮನೆ ಅಂತ ಉಂಟು, ಅದ್ರ ಹೆಸರು. ಅದರಲ್ಲಿ ಹದಿನೈದು ಸಾವಿರ ಪುಸ್ತಕಗಳಿದೆ ಅಂತ ಹೇಳಿದೆ ನಾನು. ಅದರ ಅದರಲ್ಲಿ ಎಲ್ಲ ಜಗತ್ತಿನ ಲೇಖಕರಿದ್ದಾರೆ. ಅದರಲ್ಲಿ ಉತ್ತರ ದಕ್ಷಿಣ ಕನ್ನಡ ಅಂತಿಲ್ಲ, ಎಲ್ಲ ಭಾಷೆ ಇದ್ದಾರೆ. ಮಹಾತ್ಮ ಗಾಂಧಿ, ಲೆನಿನ್ನು, ಮಯಕೋವಸ್ಕಿ, ಯಾರು ಬೇಕು, ಡಿ ವಿ ಜಿ, ಅಷ್ಟು ಜನರನ್ನು ಕಂಡ ಕಂಡದನ್ನು ಕೊಂಡೋದು ಓದು. ಗೌರೀಶ್ ಕಾಯ್ಕಿಣಿಯವರು ಒಂದು ಮಾತು ಹೇಳಿದ್ರು, ಕೊಂಡಾಡುವವರೆಲ್ಲ ಕೊಂಡು ಓದುವವರಲ್ಲ. ಸರಿ ಕೇಳ್ಕೊಳ್ಳಿ, ಕೊಂಡಾಡುವವರಲ್ಲ ಕೊಂಡು ಓದುವವರಲ್ಲ, ಓದಿಕೊಂಡವರೂ ಅಲ್ಲ ಅಂತ ಅವರು ಬಹಳ ದುಃಖದಿಂದ ಹೇಳಿರ್ಬೇಕು. ಅವರು ಅನೇಕ ಜನ ಲೇಖಕರಿಗೆ. ಆದರೆ ಕೊಂಡು ಓದುವಂತ ಆ ಪುಸ್ತಕವನ್ನ ಬರೆಯಬೇಕು ಅಂತ ಎಷ್ಟು ಜನ ಮನಸ್ಸು ಮಾಡ್ತಾರೆ. ಈಗ ಅನೇಕ ಜನ ಇವತ್ತು ಲೇಖಕರಿದ್ದಾರೆ, ಅವರದ್ದು ಐವತ್ತು ನೂರು ಕೃತಿಗಳಾಗ್ತದೆ, ಅವೆಲ್ಲ ಕಪಾಟಿನಲ್ಲಿ ಹೋಗ್ತದೆ. ಕೆಲವು ಬಶೀಲಿ ಬಾಜಿಗಳಿದ್ದರೆ ಗ್ರಂಥಾಲಯಗಳಿಗೆ ಹೋಗ್ತದೆ. ಆದ್ರೆ ಹುಡುಕಿ ಓದುವಂತ ಪುಸ್ತಕಗಳು ಇವತ್ತು ಬಹಳ ಕಡಿಮೆ ಇದೆ. ಅದು ಅಂತಸತ್ವವನ್ನು ಹೊಂದಿರಬೇಕಾಗ್ತದೆ. ಇವತ್ತು ವೇದ, ಮಹಾಭಾರತ ಎಲ್ಲ ಜನ ಹುಡುಕೋತಾರೆ. ಯಾಕೆಂದ್ರೆ ಕಾಲ ಎಷ್ಟೇ ಹೋದ್ರೂ ಕೂಡ ಅದರಲ್ಲಿರುವಂತಹ ಮೌಲ್ಯ ಕಡಿಮೆ ಆಗೋದಿಲ್ಲ. ಎಷ್ಟು ದಿನಗಳು ಆ ಲೇಖಕ ಸತ್ತು ಹೋದ್ರೂ ಕೂಡ ಅದು ಮತ್ತೆ ಮತ್ತೆ ಮರುಕಳಿಸ್ತದೆ. ಆದ್ರಿಂದ ನಮ್ಮಲ್ಲಿ ಒಂದು ಮಾತಿದೆ, ಬಿದ್ದಲ್ಲೇ ಬೇರೂರಿ ಗಗನಕ್ಕೆ ಕೈ ಎತ್ತಿ ಹೂ ಬಿಡುವ ಗಿಡ ಮರಕ್ಕೆ ವಾಸ್ತುವೆಲ್ಲಿ. ಇದು ಜಯಂತ್ ಕಾಯ್ಕಿಣಿಯವರ ಸಾಲು. ಬಿದ್ದ ಬೀಜ ಇದ್ದಲ್ಲೇ ಮೇಲೆತ್ತಿ ಹೂ ಬಿಡ್ತದಲ್ಲ ಬೀಜ, ಹಾಗೆ ಹೂವು ಹೇಗೆ ಗಂಧ ಬಣ್ಣ ಹೊತ್ತುಕೊಂಡು ಹೇಗೆ ಅರಳುತ್ತದೋ, ಸ್ವಾಭಾವಿಕವಾಗಿ ಬಂದಂಥ ಕೃತಿಗಳು ಯಾವತ್ತೂ ಕೂಡ ಅದು ಮನುಷ್ಯನನ್ನ ತರ್ತವೆ, ಮನುಷ್ಯನನ್ನ ಮನಸ್ಸನ್ನು ಮುಟ್ತವೆ. ಆ ಕಾರಣದಿಂದ ಓದುವ ಹವ್ಯಾಸದಿಂದ ಮೊದಲನೇದಾಗಿ ನಾನು ಬರ್ಕೊಂಡಾಗೆ ಮತ್ತೇನಾದರೂ ಹೆಚ್ಚಿನ ಪ್ರಯೋಜನಗಳಿದ್ರೆ ನೀವು ಹೇಳಿದ್ರೆ ನಾನು ಟಿಪ್ಪಣಿ ಮಾಡ್ಕೊತೀನಿ. ಒಂದು, ನಮ್ಮನ್ನು ನಾವು ನೋಡ್ಕೊಳ್ಳಿಕ್ಕಾಗ್ತದೆ ಓದುವ ಹವ್ಯಾಸದಿಂದ. ಮತ್ತೆ ನಾವು ಎಷ್ಟೇ ಒತ್ತಡ ಇದ್ರೂ ಕೂಡ ನಾವು ಅತ್ಯುತ್ತಮವಾದ ಪುಸ್ತಕವನ್ನು ನೀವು ತೆರೆದು ಕೂತ್ಕೊಂಡ್ರೆ ನಿಮ್ಮ ಮನಸ್ಸು ತಂಗಾಳಿಯಲ್ಲಿ ತೇಲಿದ ಹಾಗೆ, ಅದಕ್ಕೆ ಎದೆ ಕೊಟ್ಟ ಹಾಗೆ ಆಗ್ತದೆ. ಆದ್ರಿಂದ ಅತ್ಯುತ್ತಮವಾದ ಪುಸ್ತಕ, ನನ್ನ ಪ್ರೀತಿಯ ಎಲ್ಲ ಬರಹಗಾರರಾದ muraleedhara upadhya ಸರ್ ನಮ್ಮ ಜೊತೆ ಇದ್ದಾರೆ. ನಾನು ಯಾವತ್ತು ನಿಮ್ಗೆ ಹೇಳ್ತೇನೆ, ಕನ್ನಡ ನಾಡಿನಲ್ಲಿ ಬಹಳ ಜನ ನನ್ನ ನನಗೆ ಗುರುಗಳಾದ ಕೆ ಎಸ್ ಅವಧಾನಿಯವರ ಆ ಗೆಳೆಯರು, ಇಲ್ಲಿ ಎಷ್ಟು ಜನ udupi ಯಲ್ಲಿ ಹೂಗೋಸರು ಇರ್ಬೋದು, ನಮಗೆ ಬೆಳೆಸಿದವರು, ವಾತ್ಸಲ್ಯ ತೋರಿದವರು, ಅವರ ಪುಸ್ತಕಗಳನ್ನೆಲ್ಲ ಎತ್ತುಕೊಂಡಾಗ ಅವರೇ ಎದುರಿಗೆ ಬಂದಾಗ ನಮ್ಗಾಗ್ತದೆ. ಆ ಖುಷಿಯನ್ನ ನಾವು ಅನುಭವಿಸಿರ್ತೇವೆ. ಆದ್ರಿಂದ ಓದುವ ಹವ್ಯಾಸ ಅನ್ನೋದು ಅದು ಮನುಷ್ಯನಿಗೆ ಅವಶ್ಯ ಬೇಕಾದಂಥ ಹವ್ಯಾಸ. ಒಂದು ಕಡೆ abdul kalam ಯೋಚನೆಗಳ ಬಗ್ಗೆ ಎಚ್ಚರದಿಂದಿರಿ, ನಿಮ್ಮ ಯೋಚನೆಗಳ ಬಗ್ಗೆ ಎಚ್ಚರದಿಂದಿರಿ, ಅವು ಪದಗಳಾಗುತ್ತವೆ. ನಿಮ್ಮ ಪದಗಳ ಬಗ್ಗೆ ಎಚ್ಚರದಿಂದಿರಿ, ಅವು ಕ್ರಿಯೆಗಳಾಗುತ್ತವೆ. ನಿಮ್ಮ ಕ್ರಿಯೆಗಳ ಬಗ್ಗೆ ಎಚ್ಚರದಿಂದಿರಿ, ಅವು ಅಭ್ಯಾಸವಾಗುತ್ತವೆ. ನಿಮ್ಮ ಅಭ್ಯಾಸದ ಬಗ್ಗೆ ಎಚ್ಚರದಿಂದಿರಿ, ಅವು ನಿಮ್ಮ ವ್ಯಕ್ತಿತ್ವವಾಗುತ್ತವೆ. ನಿಮ್ಮ ವ್ಯಕ್ತಿತ್ವದ ಬಗ್ಗೆ ಎಚ್ಚರದಿಂದಿರಿ, ಅವು ನಾಳೆ ನಾಡಿನ ಸಂಪತ್ತಾಗುತ್ತವೆ ಅಂತ ಕಲಾಮರು ಹೇಳಿದರು. ಇದನ್ನೇ ಅನುಸರಿಸಿಕೊಂಡು ನಾವು ಮಾಡೋದಾದ್ರೆ ಈಗ ಅಭ್ಯಾಸಗಳು ಏನಾಗಿದೆ? ಈಗ ಅಭ್ಯಾಸ ಹವ್ಯಾಸ ಯಾವುದೂ ಇಲ್ಲ, ದುರಭ್ಯಾಸಗಳೇ ಸುತ್ತು ಸುತ್ತು ತಿಂದು ದೂರುವುದು, ಅಲ್ಲಿಂದ ಅಲ್ಲಿ ಹಚ್ಚಿ ಹಾಕುವುದು, ವದಂತಿ ಹಬ್ಬಿಸುವುದು. ನಾನು ಒಂದೇ ನನ್ನ ಕೃಷ್ಣಾಮೃತ ಅಂತ ಒಂದು ಬರೆದೆ, ಚುಚ್ಚುವುದನ್ನೇ ಮೆಚ್ಚು ಚುಚ್ಚುವುದನ್ನು ಮೆಚ್ಚುವವರು ಹೆಚ್ಚಾದರೆ ಚುಚ್ಚುವವರೇ ಹೆಚ್ಚಾಗುತ್ತಾರೆ ಅಂತ. ಏನ್ ಹೇಳಿ? ಈಗ ನೋಡಿ, ಅವನನ್ನು ಟೀಕಿಸುವುದನ್ನ ನೋಡಿ ನೀವು ಮೆಚ್ಚುತ್ತಾ ಹೋದ್ರೆ ಟೀಕಿಸುವವರು ಹೆಚ್ಚಾಗ್ತಾರೆ. ಆದ್ರೆ ಅವನು ಒಳ್ಳೆಯದನ್ನು ಹೇಳ್ತಾ ಹೋದ್ರೆ ಮೆಚ್ಚುವವರು ಹೆಚ್ಚಾಗುತ್ತಾರೆ. ಆದ್ರಿಂದ ಅಭ್ಯಾಸಗಳು ದುರಭ್ಯಾಸಗಳ ಆಗದಂತೆ ಎಚ್ಚರ ವಹಿಸಬೇಕು ಅಂದ್ರೆ ಅತ್ಯುತ್ತಮವಾದ ಪುಸ್ತಕಗಳ ಓದು, ಅತ್ಯು ಅತ್ಯುತ್ತಮವಾದ ಲೇಖಕರನ್ನ ಕೊಂಡು ಓದುವುದು, ಅವರ ಜೊತೆಗಿರುವುದು, ಸಂಭ್ರಮಿಸುವುದು ಮಾಡಲೇಬೇಕಾಗ್ತದೆ. A good writer is always with another good writer. ಮತ್ತೆ ನೀವು ಬರೀ ತಾನೊಬ್ಬ ಪ್ರಾಮಾಣಿಕ ಅನ್ನೋದ್ರಲ್ಲಿ ಅರ್ಥ ಇಲ್ಲ, ಇನ್ನೊಬ್ಬನನ್ನು ಪ್ರಾಮಾಣಿಕನನ್ನು ಮಾಡಿ ನೀವು ಪ್ರಾಮಾಣಿಕರಾಗಿರುವುದೇ ಪ್ರತಿ ಮನುಷ್ಯನ ಸವಾಲು. ಈಗ ನನ್ನ ಹೆಂಡತಿ ಹಾಳು ಅನ್ನೋದಕ್ಕಿಂತ ಹೆಂಡತಿ ಹಾಳು ಆಗದ ಹಾಗೆ ಒಳ್ಳೆಯವನಾಗಿ ಅವಳ ಜೊತೆ ಗಂಡನಾಗಿ ಇರುವುದರಲ್ಲೇ ನಮ್ಮ ಜೀವನದ ಮಹತ್ವ ಇದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಆ ಕಾರಣದಿಂದ ಕೊನೆಯದಾಗಿ ಈ ಆತ್ಮತೃಪ್ತಿಯನ್ನ ಕಲಿಸಬೇಕು ಅಭ್ಯಾಸವನ್ನ ತಿಳ್ಕೊಳ್ಬೇಕು. ಯಾಕೆಂದ್ರೆ ಯಾವ ಪುಸ್ತಕಗಳು ವೈರಿಗಳಲ್ಲ. ನೀವೊಂದು ಕಿಸೆಯಲ್ಲಿ ಇಟ್ಕೊಂಡು, ಈಗ ನಾನು ಬರುವಾಗ ನನ್ನ ನನ್ನ ಪತ್ರಿಕೆಗಳ ಜೊತೆ ನಾನು ಒಂದು ಪುಸ್ತಕ ತಂದಿದ್ದೇನೆ ಇವತ್ತು. ಇವತ್ತು ಪುಸ್ತಕ ತಂದ್ಕೊಂಡಿದ್ದೇನೆ, ಅದ್ರ ಓದ್ತಾ ಬರ್ತೇನೆ. ಹೀಗೆ ಎಲ್ಲಿ ಬಿಡು ಸಿಗ್ತೋ ಅದನ್ನು ಓದು. ನಮ್ಮಲ್ಲೊಬ್ಬರು ಸುಮುಖಾನಂದರು ಅಂತ ಒಬ್ಬ ಸಾಹಿತಿಗಳಿದ್ದಾರೆ. ಅವರು ಬಸ್ ಸ್ಟ್ಯಾಂಡಲ್ಲಿ ಬೇಕಾದ್ರೆ ನಿಂತ್ಕೊಳ್ಳಿ, ಬಿಳಿ ಲುಂಗಿ ಇಟ್ಕೊಂಡು ಹೀಗೆ ಇಟ್ಕೊಂಡು ಓದ್ತಾ ಇರ್ತಾರೆ. ಅವ್ರು ಒಳ್ಳೆ ಟೀಚರ್.
ಅವರನ್ನು ನೋಡಿ ಎಷ್ಟು ಜನ ಬೆಳೆದಾಗ್ತಾರೆ. ಒಂದು ಕ್ಷಣ ವೇಟ್ ಮಾಡೋದು ಅವರಿಗೆ ಏನು ಎಷ್ಟೊತ್ತು ಬೇಕಾದ್ರೆ ವೇಟ್ ಮಾಡ್ತಾರೆ. ಯಾಕೆಂದ್ರೆ ಪುಸ್ತಕ ಕೈಯಲ್ಲಿ ಇರ್ತದಲ್ಲ. ಅತ್ಯುತ್ತಮವಾದ ಗೆಳೆಯ ಪುಸ್ತಕ ಅಂದ್ರೆ ನೀವು ಎಲ್ಲಿ ಬೇಕಾದ್ರೆ ಅವರ ಕಿಸೆಯಲ್ಲಿ ಇಟ್ಕೊಳ್ಬೋದು, ಕಿಸೆ ಸಣ್ಣ ಪುಸ್ತಕ ಇಟ್ಕೊಂಡ್ರೆ. ಆದ್ರಿಂದ ಈ ಕೆಲವರು ಒಂಟಿತನ ಅವ್ರಿಗೆ ಭಯಂಕರ ಬಾಧಿಸ್ತದೆ. ಇಡೀ ದಿನ ಮಾತಾಡ್ತಾ ಇರ್ಬೇಕು, ಇಡೀ ದಿನ ಯಾರ ಹತ್ರ ಹಾಡ್ಬೇಕು, ಯಾರನ್ನಾರು ದೂರ್ಬೇಕು. ಆದ್ರೆ ಒಳ್ಳೆ ಪುಸ್ತಕ ಓದೋನಿಗೆ ಒಂಟಿತನ ಅನಿಸೋದೇ ಇಲ್ಲ. ಒಳ್ಳೆಯ ಪುಸ್ತಕವನ್ನು ಓದುವುದು, ಅದನ್ನು ಧ್ಯಾನಿಸುವುದು ಅವನಿಗೆ ಜೀವನದ ಖುಷಿಯನ್ನೆಲ್ಲವನ್ನೂ ಕೊಡ್ತದೆ. ಕೊನೆಯದಾಗಿ ಹಾಮಾನಾಯಕರ ಒಂದು ಮುಗಿಸ್ತೇನೆ. ಹಾಮಾನಾಯಕರು ಬಹಳ ದೊಡ್ಡ ವಿದ್ವಾಂಸರು, ನಿಮಗೆ ಗೊತ್ತುಂಟು. ಅವರು ಒಂದ್ಸರಿ ಕಲ್ಕತ್ತಾಕ್ಕೆ ಹೋಗ್ತಾರೆ. ಅಲ್ಲಿ ಡಾಕ್ಟರ್ ಸುನೀತ್ ಕುಮಾರ್ ಚಟರ್ಜಿ ಅಂತ ಬಹಳ ದೊಡ್ಡ ವಿದ್ವಾಂಸರು, ಅವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿದ್ರು. ಅವ್ರ ಮನೆಗೆ ಹೋಗಿ ಹೊರಗೆ ಬರಬೇಕು ಅಂತ ಯೋಚನೆ ಮಾಡ ಹೊರಗೆ ಬಂದು ಅವರಿರುವ ಲಾಡ್ಜಿಂಗ್ಗೆ ಹೋಗ್ಬೇಕು ಅಂತ ಮಾಡ್ತಾರೆ. ಕೆಳಗೆ ನೋಡ್ರೆ ಹತ್ತುವರೆ ಹನ್ನೊಂದು ಗಂಟೆ ಆಗ್ಬಿಟ್ಟದೆ. ಆಗಿನ ಕಾಲದಲ್ಲಿ ಅಲ್ಲಿಂದ ಅಲ್ಲಿ ಹೋಗ್ಲಿಕ್ಕಿರುವುದು ಕುದುರೆ ಟಾಂಗ ಮಾತ್ರ. ಕೆಳಗೆ ಬಂದು ಇಳಿದು ನೋಡ್ತಾರೆ, ಅಲ್ಲಿ ಕುದುರೆ ಟಾಂಗಾನೂ ಇರ್ತದೆ, ಒಬ್ಬ ಸಾಬಿ ಇರ್ತಾನೆ, ಟಾಂಗಾವಾಲ ಇರ್ತಾನೆ. ಅವನ ಹತ್ರ ಹೋಗಿ ಅವರು ಅವ್ರ ಹೆಂಡತಿ ಸೇರಿ ಕೈ ಮುಗಿದು, ನೋಡಪ್ಪ ನಮ್ದು ಲಾಡ್ಜಿಂಗ್ ಇದು, ಇದಕ್ಕೆ ಸ್ವಲ್ಪ ದಾರಿ ತೋರಿಸ್ತೀಯ, ಕರ್ಕೊಂಡು ಹೋಗ್ತೀಯ ಅಂತ ಹೇಳಿದ್ರು. ಅವನು ಅಲ್ಲಿ ಹೋಗೋ ತನಕ ಏನು ಮಾಡಿರ್ತದೆ, ಅವನು ಅಲ್ಲಿ ಕುದುರೆಗೆ ಮಡ್ಡಿಯನ್ನು ಇಟ್ಟು ಇವನು ಟಾಂಗಾದ ಮೇಲೆ ಮಲ್ಕೊಂಡು ಮೇಲೆ ಚಂದ ಇದು ಬೆಳಗುತ್ತಿರುವಂತಹ ಚಂದ್ರನ್ ನೋಡಿ ಮೇರೆ ಸಾಮನೆ ವಾಲೆ ಕಿಟಕಿ ಮೇ ಅಂತ ಹಾಡ್ತಾ ಇರ್ತಾನೆ. ಇವನು ಹೋಗಿ ಅವನಿಗೆ ಕೈ ಮುಗಿದ ತಕ್ಷಣ ಅವ, ಇಲ್ಲ ಸ್ವಾಮಿ ನಾನು ಬರುವುದಿಲ್ಲ. ಅವರು ಆವಾಗ ಅಲ್ಲಿಂದ ಅಲ್ಲಿ ಕೊಡ್ಲಿಕ್ಕೆ ನೂರು ರೂಪಾಯಿ ಇತ್ತು. ಅವ್ರು ಹೇಳ್ತಾರೆ, ನಾನು ನೂರೈವತ್ತು ರೂಪಾಯಿ ಕೊಡ್ತೇನಪ್ಪ, ನಮ್ಗೆ ಕರ್ಕೊಂಡು ಹೋಗೋ ಲಾಡ್ಜಿಂಗಿಗೆ ಅಂತ ಹೇಳ್ತಾರೆ. ಆಗ ಅವ ಏನ್ ಹೇಳ್ತಾನೆ, ಸ್ವಾಮಿ ನಾನು ಬರುವುದಿಲ್ಲ ಅಂತ ಹೇಳ್ತಾನೆ. ಇನ್ನೂರು ರೂಪಾಯಿ ಕೊಡ್ತೇನೆ ಅಂತ ಹೇಳ್ತಾನೆ. ಅವನು ಬರುವುದಿಲ್ಲ ಅಂತ ಹೇಳ್ತಾನೆ. ಮುನ್ನೂರು ರೂಪಾಯಿ ಕೊಡ್ತೇನೆ ಅಂತ ಬರುವುದಿಲ್ಲ ಅಂತ ಹೇಳ್ತಾನೆ. ಅದನ್ನ ನೋಡಿ ಹಾಮಾನಾಯಕನ ಒಳಗಿರುವಂತಹ ಲೇಖಕನಿಗೆ ಭಯಂಕರ ಆಶ್ಚರ್ಯ ಆಗ್ಬಿಡ್ತದೆ. ಅವ್ರು ಹೇಳ್ತಾರೆ, ಕೈ ಮುಗಿತೇನೆ ಮಾರಾಯ, ನೀನ್ ಯಾಕೆ ಬರುವುದಿಲ್ಲ ಹೇಳು, ನಾ ಹಾಗೆ ಹೋಗ್ತೇನೆ. ಆಗ ಅವ ಹೇಳ್ತಾನೆ, ನೋಡಿ ಸ್ವಾಮಿ, ನನ್ನ ಕುದುರೆ ನನಗಾಗಿ ಬೆಳಗಿನಿಂದ ಸಂಜೆ ತನಕ ದುಡಿದಿದೆ, ಅದಕ್ಕೀಗ ಮಡ್ಡಿ ಹಾಕಿ ಅದು ಖುಷಿಯಿಂದ ತಿಂತ ಉಂಟು. ನನಗೆ ನೋಡಿ, ನಾನು ನನ್ನ ಟಾಂಗಾದ ಮೇಲೆ ಮಲ್ಕೊಂಡು ಚಂದ್ರನ ನೋಡ್ತಾ ಇದ್ದೇನೆ. ನಾನು ಖುಷಿಯಿಂದ ಇವತ್ತಿನ ದುಡಿತವನ್ನು ಆನಂದಿಸಿಕೊಂಡು ನನ್ನ ಕುದುರೆಗೆ ಅನ್ನ ಕೊಟ್ಟದ್ದಕ್ಕೆ ಅನ್ನ ಕೊಟ್ಟು ನಾನು ಆರಾಮ ಮಲ್ಕೊಂಡಿದ್ದೇನೆ. ಈ ಸುಖ ನಿಮ್ಮ ಮುನ್ನೂರಲ್ಲ ಮೂವತ್ತು ಸಾವಿರ ಕೊಟ್ಟರು ಬರುವುದಿಲ್ಲ, ಆದ್ರಿಂದ ನಾನು ನಿಮ್ಮ ಜೊತೆಗೆ ಬರುವುದಿಲ್ಲ ಅಂತ ಹೇಳ್ತಾರೆ. ಇದನ್ನು ನೋಡಿ ಹಾಮಾನಾಯಕರಿಗೆ ಲೇಖಕರಾದ ಅವರಿಗೆ ಲಾಡ್ಜಿಂಗ್ ಬಂದ ಮೇಲೆ ಅವರು ಒಂದು ಲೇಖನ ಬರೀತಾರೆ, ಹಾಮಾನ ಬರೆಯುತ್ತಾರೆ ಅಂತ ಪ್ರಜಾವಾಣಿಗೆ ಪ್ರಜಾಮತದಲ್ಲಿ ಬರೀತಿದ್ರು. ಅದ್ರಲ್ಲಿ ಬರೀತಾರೆ, ಈ ಟಾಂಗಾವಾಲನ ಮನಸ್ಥಿತಿ ನಮ್ಮೆಲ್ಲರದು ಆಗದಿದ್ರೆ, ನಾವು ಇದ್ದದ್ರಲ್ಲೇ ತೃಪ್ತಿ ಪಡುವಂತ ಜೀವಗಳಾಗದಿದ್ರೆ ಇಷ್ಟೆಲ್ಲ ನರಕಗಳು ನಮ್ಮ ಸುತ್ತ ಇರ್ತದ ಅಂತ ಕೇಳ್ತಾರೆ. ಆದ್ರಿಂದ ಕೊನೆಯದಾಗಿ ಹೇಳುವುದೇನೆಂದ್ರೆ, ನಿಮ್ಮ ಅತ್ಯುತ್ತಮವಾದ ನಿಮ್ಮ ಜಿಲ್ಲೆಯ ನಿಮ್ಮ ಜೊತೆಗಿರುವ ಜನರ ಒಳ್ಳೊಳ್ಳೆ ಪುಸ್ತಕಗಳನ್ನ ನೀವು ಇಟ್ಟುಕೊಂಡು ಓದ್ತಾ ಅತ್ಯುತ್ತಮ ಲೇಖಕರನ್ನ ಯಾರು ಸೃಷ್ಟಿ ಮಾಡ್ತಾರೆ ಅಂದ್ರೆ ಅತ್ಯುತ್ತಮ ಓದುಗರೇ ಅವನನ್ನು ಸೃಷ್ಟಿ ಮಾಡ್ತಾರೆ. ಕೆಟ್ಟದ್ದನ್ನು ತಿರಸ್ಕರಿಸುವ, ಒಳ್ಳೆಯದನ್ನು ಬಾಚಿಕೊಳ್ಳುವ, ಮೆಚ್ಚಿಕೊಳ್ಳುವ, ತಬ್ಬಿಕೊಳ್ಳುವ ಮನಸ್ಥಿತಿಯಲ್ಲಿ ನಾವು ಇದ್ರೆ ತನ್ನಿಂದ ತಾನೇ ನೀವು ಮೆಚ್ಚಿದ ಹೋದ ಪುಸ್ತಕಗಳಿಗೆ ಒಂದು ಕಾರ್ಡ್ ಬರೀರಿ ಆ ಲೇಖಕನಿಗೆ. ಈಗ ಕೆಟ್ಟ ಪತ್ರಿಕೆಯನ್ನು ನಾನು ಹೊರಡಿಸ್ತಾ ಇದ್ದೇನೆ ಅಂತ please write a letter to editor, ಐವತ್ತು ಪೈಸೆ ಖರ್ಚು ಮಾಡ್ರಿ. Krishnamoorthy Hebbar, ನೀವು ಇಂಥ ಇದು ಬರೆಯೋದು ಸರಿಯಲ್ಲ, ನಿಮ್ಮ ಹತ್ರ ಯಾವ ಪ್ರೂಫ್ ಉಂಟು ಅಂತ ಬರೀತಿದ್ದೀರಿ, ಹೀಗೆ ಪ್ರಶ್ನೆ ಮಾಡ್ತಾ ಹೋಗಿ. ನೀವು ಓದ್ತಾ ಓದ್ತಾ ಒಳಗೊಳ್ತಾ ಒಳಗೊಳ್ತಾ ಒಳ್ಳೆಯದನ್ನು ಆರಿಸ್ತಾ ಹೋದ್ರೆ ಜರಡಿಯಾದ್ರೆ, ಒಬ್ಬ ಒಳ್ಳೆಯ ಓದುಗ ಉತ್ತಮ ಜರಡಿಯಾಗಿ ಅತ್ಯುತ್ತಮವಾದದ್ದನ್ನು ಹೆಕ್ಕಿ ಓದಲಿಕ್ಕೆ ತೊಡಗಿದರೆ ಕೆಟ್ಟ ಲೇಖಕರೆಲ್ಲ ಕಾಣೆಯಾಗ್ತಾ ಹೋಗ್ತಾರೆ. ಆದ್ರಿಂದ ಉತ್ತಮ ಹವ್ಯಾಸವನ್ನು ನೀವು ಬೆಳೆಸ್ಕೊಂಡು ನಿಮ್ಮ ಸುತ್ತಲೂ ಮತ್ತೆ ಎಲ್ಲರೂ ಕೆಟ್ಟವರಾಗಿದ್ದಾರೆ ಅನ್ನೋದಕ್ಕಿಂತ ನೀವಷ್ಟೇ ಒಳ್ಳೆಯವರಾಗುವುದಲ್ಲ, ಜಗತ್ತಿನ ಒಳ್ಳೆಯದನ್ನು ಮಾಡಲಿಕ್ಕೆ ಜವಾಬ್ದಾರಿಯನ್ನು ತೆಗೆದುಕೊಂಡು ಉತ್ತಮ ಲೇಖಕರನ್ನು ಕೊಂಡು ಓದಿ ಈ ನಾಡಿನ ಸಂಪತ್ತಾಗಿ ಅಂತ ಹೇಳ್ತಾ, ಎಲ್ಲರೊಳಗೂ ಲೇಖಕರಿದ್ದಾರೆ, ಅವನನ್ನು ಓದುವ, ಅವನನ್ನು ಹೊರಗೆ ತರುವ ಜವಾಬ್ದಾರಿ ನಮ್ಮದಾಗಿದೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.